ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಸದಾ ಚರ್ಚೆಯಲ್ಲಿರುವ ಹೆಸರು ಅಂದ್ರೆ ಅದುವೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಇವರ ಜನಪ್ರಿಯತೆ, ನಾಯಕತ್ವ ಮತ್ತು ಚುನಾವಣಾ ತಂತ್ರಗಳು ಕಾಂಗ್ರೆಸ್ ಪಕ್ಷಕ್ಕೆ ಸತತವಾಗಿ ದೊಡ್ಡ ಶಕ್ತಿಯಾಗಿದೆ. ಆದರೆ ಈಗ ರಾಜ್ಯ ರಾಜಕಾರಣದಲ್ಲಿ ಪದೇ ಪದೇ ಕೇಳಿ ಬರ್ತಾ ಇರುವ ಒಂದು ಪ್ರಶ್ನೆ, ಒಂದು ವೇಳೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದರೆ ಏನಾಗಬಹುದು? ಇದು ಕೇವಲ ಒಂದು ಕುರ್ಚಿಯ ಬದಲಾವಣೆಯ ಪ್ರಶ್ನೆಯಲ್ಲ, ಇದು ಕಾಂಗ್ರೆಸ್ ಪಕ್ಷದ ರಾಜ್ಯ ಘಟಕದ ಭವಿಷ್ಯ, ಪಕ್ಷದ ಆಂತರಿಕ ಸಮತೋಲನ ಮತ್ತು ಮುಂಬರುವ ಚುನಾವಣೆಗಳ ಮೇಲೆ ನೇರ ಪರಿಣಾಮ ಬೀರುವ ವಿಷಯ. ಸಿದ್ದರಾಮಯ್ಯನವರ ಅನುಪಸ್ಥಿತಿ ಕಾಂಗ್ರೆಸ್ಗೆ ಎಂತಹ ನಷ್ಟವನ್ನ ಉಂಟು ಮಾಡುತ್ತೆ? ಕಾಂಗ್ರೆಸ್ ಕರ್ನಾಟಕದಲ್ಲಿ ತನ್ನ ನೆಲೆಯನ್ನೇ ಕಳೆದುಕೊಳ್ಳುತ್ತಾ? ಇದರ ಬಗ್ಗೆ ಒಂದು ವಿಶೇಷ ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಅಧಿಕಾರದಿಂದ ಕೆಳಗಿಳಿಸುವ ಯಾವುದೇ ಪ್ರಯತ್ನವು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ರಾಜಕೀಯ ಮತ್ತು ಸಾಮಾಜಿಕ ಅಡಿಪಾಯದ ಮೇಲೆ ಗಂಭೀರವಾದ ಪ್ರಹಾರ ನೀಡುತ್ತೆ. ಈ ನಿರ್ಧಾರವು ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷಕ್ಕೆ ಸ್ಪಷ್ಟ ಬಹುಮತ ನೀಡಿದ ಸೂಕ್ಷ್ಮ ಸಾಮಾಜಿಕ ಒಕ್ಕೂಟವು ಅಂದ್ರೆ ಅಹಿಂದ ಒಕ್ಕೂಟವು ವಿಭಜನೆಯಾಗುವ, ಭಂಗಗೊಳಿಸುವ ನೇರ ಅಪಾಯವನ್ನ ಹೊಂದಿದೆ. ಕರ್ನಾಟಕವು ಪ್ರಸ್ತುತ ರಾಷ್ಟ್ರಮಟ್ಟದಲ್ಲಿ ಕಾಂಗ್ರೆಸ್ನ ಏಕೈಕ ಪ್ರಮುಖ ಭದ್ರಕೋಟೆಯಾಗಿದ್ದು, ಇಲ್ಲಿನ ಆಂತರಿಕ ವಿಭಜನೆಯು ಪಕ್ಷದ ರಾಷ್ಟ್ರೀಯ ಕಾರ್ಯತಂತ್ರವನ್ನು ದುರ್ಬಲಗೊಳಿಸುತ್ತದೆ ಮತ್ತು ವಿರೋಧ ಪಕ್ಷಗಳಿಗೆ ತಮ್ಮ ಸಾಮರ್ಥ್ಯವನ್ನು ಪ್ರಶ್ನಿಸಲು ಅವಕಾಶವನ್ನ ನೀಡುತ್ತೆ. ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ರೆ ಕಾಂಗ್ರೆಸ್ಗೆ ತೀವ್ರ ನಷ್ಟವಾಗಲಿದೆ. ಅಹಿಂದ ಸಮುದಾಯದ ನಾಯಕರು ಈಗಾಗಲೇ ಕಾಂಗ್ರೆಸ್ಗೆ ಎಚ್ಚರಿಕೆಯನ್ನು ಕೂಡ ನೀಡಿದ್ದು, ಶೇಕಡ ಎಪ್ಪತ್ತರಷ್ಟು ಅಹಿಂದ ಸಮುದಾಯಗಳ ಮತಗಳ ಶಾಶ್ವತ ನಷ್ಟಕ್ಕೆ ಕಾರಣವಾಗುವ ಸಾಧ್ಯತೆ ಇದೆ. ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ಪ್ರತಿಪಾದಕರಾಗಿದ್ದು, ಇವರನ್ನು ಸಿಎಂ ಸ್ಥಾನದಿಂದ ತೆಗೆದುಹಾಕುವುದು ಎರಡು ಸಾವಿರದ ಇಪ್ಪತ್ತ್ ಮೂರರ ಗೆಲುವಿಗೆ ಕಾರಣವಾದ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳು ಮತ್ತು ದಲಿತರ ಸಾಮಾಜಿಕ ಒಪ್ಪಂದವನ್ನು ಅಳಿಸಿ ಹಾಕುತ್ತದೆ. ಈ ಬೆಂಬಲದ ನಷ್ಟವು ದೀರ್ಘಕಾಲೀನವಾಗಿರುತ್ತದೆ. ಈಗ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಯ ಸೂತ್ರವು ಈಗಾಗಲೇ ಸರ್ಕಾರದ ಇಮೇಜ್ ಮತ್ತು ಆಡಳಿತ ಯಂತ್ರವನ್ನು ಹಾನಿಗೊಳಿಸಿದೆ ಎಂದು ಗುಪ್ತಚರ ವರದಿಗಳು ತಿಳಿಸುತ್ತವೆ. ಈ ಆಂತರಿಕ ಕಚ್ಚಾಟದಿಂದಾಗಿ ಸರ್ಕಾರವು ನಾಟಕಕ್ಕೆ ತಿರುಗಿದೆ ಎಂದು ವಿಶ್ಲೇಷಿಸಲಾಗಿದೆ. ಸಿಎಂ ಬದಲಾವಣೆಯಾದರೆ ಅಧಿಕಾರಶಾಹಿ ವರ್ಗಾವಣೆ ಮತ್ತು ನಿಷ್ಠೆಗಳ ಮರುಹೊಂದಾಣಿಕೆಯತ್ತ ಗಮನಹರಿಸುತ್ತೆ. ಇದರಿಂದಾಗಿ ಬೆಂಗಳೂರು ಅಭಿವೃದ್ಧಿ, ನೀರಾವರಿ ಮತ್ತು ಇತರ ಪ್ರಮುಖ ಇಲಾಖೆಗಳು ಗಾಢ ನಿದ್ರೆಯಲ್ಲಿವೆ ಎಂಬ ಆರೋಪಗಳು ಮತ್ತಷ್ಟು ಹೆಚ್ಚಾಗ್ತಾ ಇವೆ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಗ್ಯಾರಂಟಿ ಯೋಜನೆಗಳಿಗಾಗಿ ತೊಂಬತ್ತಾರು ಸಾವಿರ ಕೋಟಿಗೂ ಹೆಚ್ಚು ಹಣವನ್ನು ಹಂಚಿಕೆ ಮಾಡಲಾಗಿದೆ. ಈ ಯೋಜನೆಗಳು ಕೆಳಮಟ್ಟದ ಬಳಕೆಯನ್ನು ಹೆಚ್ಚಿಸುವ ಮೂಲಕ ಆರ್ಥಿಕ ಸ್ಥಿರತೆಯನ್ನು ಸಾಧಿಸಿವೆ ಎಂಬುದು ಅವರ ವಾದ. ಹೀಗಾಗಿ Siddaramaiah ಅವರನ್ನ ಕೆಳಗಿಳಿಸಿದ್ರೆ ಈ ತೆಳಮಟ್ಟದ ಬೆಳವಣಿಗೆ ಮಾದರಿಯ ಅನುಷ್ಠಾನದಲ್ಲಿ ಅನಾಗತ್ಯ ವಿಳಂಬ ಮತ್ತು ವಿಶ್ವಾಸಾರ್ಹತೆಯ ಕುಸಿತಕ್ಕೆ ಕಾರಣವಾಗುತ್ತೆ. ಇನ್ನು ಕರ್ನಾಟಕವು ಪ್ರಸ್ತುತ ಕಾಂಗ್ರೆಸ್ನ ಏಕೈಕ ಪ್ರಮುಖ ಭದ್ರಕೋಟೆಯಾಗಿದ್ದು, ಇಲ್ಲಿನ ಆಂತರಿಕ ವಿಭಜನೆಯು ರಾಷ್ಟ್ರಮಟ್ಟದಲ್ಲಿ ಪಕ್ಷದ ವಿಶ್ವಾಸಾರ್ಹತೆ ಮತ್ತು ಸಂಘಟನಾ ಸಾಮರ್ಥ್ಯವನ್ನು ಕುಗ್ಗಿಸುತ್ತೆ. ಗುಂಪುಗಾರಿಕೆ ಈಗಾಗಲೇ ಇತರ ರಾಜ್ಯಗಳಲ್ಲಿ ಸೋಲಿಗೆ ಕಾರಣವಾಗಿದ್ದು, ಕರ್ನಾಟಕದಲ್ಲಿ ಈ ಬಿಕ್ಕಟ್ಟು ಮುಂದುವರೆದರೆ ವಿರೋಧ ಪಕ್ಷಗಳಿಗೆ ಬಲವಾದ ರಾಜಕೀಯ ಅಸ್ತ್ರ ಸಿಕ್ಕಂತಾಗುತ್ತೆ. ಯಾವುದೇ ಆಂತರಿಕ ಒಪ್ಪಂದದ ಚರ್ಚೆಗಳ ಹೊರತಾಗಿಯೂ ಮುಂಬರುವ ಚುನಾವಣೆಗಳನ್ನು ಗಮನದಲ್ಲಿಟ್ಟುಕೊಂಡು ಪಕ್ಷದ ದೀರ್ಘಕಾಲೀನ ಹಿತಾಸಕ್ತಿಗಳನ್ನು ಕಾಪಾಡಲು ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ನಾಯಕತ್ವದ ಬದಲಾವಣೆಯನ್ನು ಮುಂದೂಡು ಮುಂದೂಡುವುದು ನಿರ್ಣಾಯಕವಾಗಿದೆ. ಡಿಕೆ ಶಿವಕುಮಾರ್ ಅವರ ಬಣದ ಅಧಿಕಾರ ಹಂಚಿಕೆ ಬೇಡಿಕೆಯನ್ನು ತಕ್ಷಣವೇ, ಅಂದರೆ ಸಂಪೂರ್ಣ ಗೌಪ್ಯವಾಗಿ ಇತ್ಯರ್ಥಪಡಿಸಬೇಕು. ಎರಡು ನಾಯಕರ ಶಿಬಿರಗಳು ಹೈಕಮಾಂಡ್ ಸಭೆಗೆ ಆರೋಪ ಪಟ್ಟಿಗಳನ್ನು ಸಿದ್ಧಪಡಿಸ್ತಾ ಇರುವುದು ಆಂತರಿಕ ಬಿಕ್ಕಟ್ಟು ವೈಯಕ್ತಿಕ ದ್ವೇಷಕ್ಕೆ ತಿರುಗಿದೆ ಎಂಬುದನ್ನು ಸೂಚಿಸುತ್ತೆ. ಈ ಆಂತರಿಕ ಸಂಘರ್ಷವನ್ನು ಕೊನೆಗೊಳಿಸಿ ಆಡಳಿತದಲ್ಲಿ ಏಕಮುಖ ನಿಯಂತ್ರಣವನ್ನು ಸ್ಥಾಪಿಸುವುದು ಅತ್ಯಗತ್ಯ. Siddaramaiah ನವರ ರಾಜಕೀಯ ಶಕ್ತಿಯು ಕರ್ನಾಟಕದಲ್ಲಿ ದಶಕಗಳಿಂದ ಕಾಂಗ್ರೆಸ್ಗೆ ನಿರ್ಣಾಯಕವಾಗಿರುವುದು ಅಹಿಂದ ಎಂಬ ಸಾಮಾಜಿಕ ಒಕ್ಕೂಟದಲ್ಲಿ ಅಡಗಿದೆ. ಇವರ ನಿರ್ಗಮನವು ಈ ಅಡಿಪಾಯವನ್ನು ಒಡೆದು ಹಾಕಿ ವಿರೋಧ ಪಕ್ಷದ ಜಾತಿ ಆಧಾರಿತ ರಾಜಕೀಯ ಏಕೀಕರಣಕ್ಕೆ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಸುತ್ತೆ. ಇನ್ನು Siddaramaiah ನವರು ತಮ್ಮ ರಾಜಕೀಯ ಜೀವನವನ್ನು ಸಮಾಜವಾದಿ ರಾಜಕೀಯದಲ್ಲಿ ಪ್ರಾರಂಭಿಸಿ ಜನತಾದಳ ಸರ್ಕಾರದಲ್ಲಿ ಹಣಕಾಸು ಸಚಿವರು ಮತ್ತು ಉಪಮುಖ್ಯಮಂತ್ರಿಯಾಗಿ ಅನುಭವವನ್ನ ಪಡೆದಿದ್ದಾರೆ. ಎರಡು ಸಾವಿರದ ಐದರಲ್ಲಿ ಜನತಾದಳದಿಂದ ಹೊರಬಂದ ನಂತರ ಬೃಹತ್ ಬೆಂಬಲದೊಂದಿಗೆ ಕಾಂಗ್ರೆಸ್ಗೆ ಸೇರಿದ್ರು. ಬಲವಾದ ಅಹಿಂದ ಬೆಂಬಲದ ನೆಲೆಯನ್ನು ತಂದರು. ಇವರ ಈ ಪ್ರವೇಶವು ಕಾಂಗ್ರೆಸ್ ಪಕ್ಷಕ್ಕೆ ಹಿಂದುಳಿದ ವರ್ಗಗಳ ವಿಶ್ವಾಸಾರ್ಹ ನಾಯಕನ ಕೊರತೆಯನ್ನ ನೀಗಿಸ್ತು. ಇವರು ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳು ಮತ್ತು ದಲಿತರನ್ನು ಒಳಗೊಂಡ ಅಹಿಂದ ಸರ್ವೋಚ್ಚ ನಾಯಕರಾಗಿದ್ದು, ಗ್ರಾಮೀಣ ಬಡವರು ಮತ್ತು ಅಂಚಿನಲ್ಲಿರುವ ಗುಂಪುಗಳಿಗೆ ಮನವಿ ಮಾಡುವ ಮೂಲಕ ಸಾಮಾಜಿಕ ನ್ಯಾಯದ ಪ್ರತಿಪಾದಕರಾಗಿ ಗುರುತಿಸಿಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಗೆಲುವಿಗೆ ಅಹಿಂದ ಒಕ್ಕೂಟವು ನಿರ್ಣಾಯಕವಾಗಿತ್ತು. ಇನ್ನು ಅಹಿಂದ ಸಮುದಾಯಗಳ ನಾಯಕರು Siddaramaiah ನವರನ್ನು ಕೆಳಗಿಳಿಸಿದರೆ ಶೇಕಡ ಎಪ್ಪತ್ತರಷ್ಟು ಮತ ಬೆಂಬಲ ಕಳೆದುಕೊಳ್ಳುವ ಅಪಾಯದ ಬಗ್ಗೆ ನೇರವಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ಮತ್ತೊಂದು ಕಡೆ ಡಿಕೆ ಶಿವಕುಮಾರ್ ಅವರು ಪ್ರಭಾವಿ ಒಕ್ಕಲಿಗ ಬಣವನ್ನ ಪ್ರತಿನಿಧಿಸ್ತಾರೆ. ಒಕ್ಕಲಿಗ ಪ್ರಬಲ ನಾಯಕರಾಗಿ Siddaramaiah ರವರಂತಹ ಬಹು ಬಹುಸಂಖ್ಯಾತ ಹಿಂದುಳಿದ ವರ್ಗದ ನಾಯಕರನ್ನು ತೆಗೆದುಹಾಕುವುದು ಅಹಿಂದ ಮತ್ತು ಒಕ್ಕಲಿಗ ಮತ ಬ್ಯಾಂಕ್ಗಳ ನಡುವಿನ ಸೂಕ್ಷ್ಮ ಸಮತೋಲನವನ್ನ ತೀವ್ರವಾಗಿ ಹಾಳು ಮಾಡುತ್ತೆ. ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ ಅಹಿಂದ ಮತ ಬ್ಯಾಂಕನ್ನ ಕೈಬಿಟ್ಟರೆ ಈ ಮತಗಳು ತಕ್ಷಣವೇ ಕಾಂಗ್ರೆಸ್ಗೆ ಮರಳಿ ಬರುವುದೇ ಇಲ್ಲ. ಬದಲಾಗಿ ಇತ್ತೀಚೆಗೆ ಮೈತ್ರಿ ಮಾಡಿಕೊಂಡಿರುವ ಬಿಜೆಪಿ ಜೆಡಿಎಸ್ ಮೈತ್ರಿಯ ವಿರುದ್ಧ ಸ್ಥಳೀಯ ನಾಯಕರ ಮೂಲಕ ವಿಭಜನೆಗೊಳ್ಳಬಹುದು. ಕಾಂಗ್ರೆಸ್ ಕರ್ನಾಟಕದಲ್ಲಿ ತನ್ನ ಬಹುಸಂಖ್ಯಾತ ಹಿಂದುಳಿದ ವರ್ಗದ ಅಡಿಪಾಯವನ್ನ ಕಳೆದುಕೊಂಡ್ರೆ ಅದು ದಕ್ಷಿಣ ಭಾರತದಲ್ಲಿ ಪ್ರಾದೇಶಿಕ ಪಕ್ಷದ ಮಟ್ಟಕ್ಕೆ ಇಳಿದು ಬಿಡುತ್ತೆ. ಇದು ಸಾಮಾಜಿಕ ಸಮಾಜವಾದಿ ಸಿದ್ಧಾಂತದ ವಿಶ್ವಾಸಾರ್ಹತೆಯನ್ನ ಕಡಿಮೆಗೊಳಿಸುತ್ತೆ. ಇನ್ನು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಬಣವು ನಾಯಕತ್ವದ ಬದಲಾವಣೆಯು ಆರು ಹಿರಿಯ ನಾಯಕರ ನಡುವಿನ ಗೌಪ್ಯ ಒಪ್ಪಂದದ ಮೇಲೆ ನಿರ್ಧರಿಸಲ್ಪಟ್ಟಿದೆ ಎಂದು ದೃಢವಾಗಿ ಹೇಳ್ತಾ ಇದೆ. ಡಿ ಕೆ ಶಿವಕುಮಾರ್ ಅವರ ನಿಷ್ಠಾವಂತ ಶಾಸಕರು ನೂರಕ್ಕೆ ನೂರರಷ್ಟು ಶೀಘ್ರದಲ್ಲೇ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಬಹಿರಂಗವಾಗಿ ನೇರವಾಗಿ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆ Siddaramaiah ಬಣವು ಅಧಿಕಾರ ಹಂಚಿಕೆಯ ಸೂತ್ರದ ಅಸ್ತಿತ್ವವನ್ನೇ ಪ್ರಶ್ನಿಸುತ್ತೆ. ಇದನ್ನ ಮಾಧ್ಯಮದ ಸೃಷ್ಟಿ ಎಂದು ಕರೆದಿದೆ. ಇದೇ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರ ನಿಷ್ಠಾವಂತ ಶಾಸಕರು ಹೈಕಮಾಂಡ್ ಮೇಲೆ ಒತ್ತಡ ಹೇರಲು ಪದೇ ಪದೇ ದೆಹಲಿಗೆ ಪ್ರಯಾಣ ಬೆಳೆಸಿರುವುದು ಶಾಸಕಾಂಗ ಪಕ್ಷದ ಒಗ್ಗಟ್ಟಿಗೆ ಧಕ್ಕೆ ಧಕ್ಕೆಯಾಗಿದೆ ಎಂಬುದನ್ನು ಸೂಚಿಸುತ್ತೆ. ಎರಡು ಬಣಗಳು ಮಲ್ಲಿಕಾರ್ಜುನ್ ಖರ್ಗೆ ಅವರ ಸಭೆಗಾಗಿ ಆರೋಪ ಪಟ್ಟಿಗಳನ್ನು ಸಿದ್ಧಪಡಿಸಿರುವುದು ಸಮಸ್ಯೆ ರಾಜಕೀಯ ಚರ್ಚೆಯಿಂದ ಆಂತರಿಕ ವಿಚಾರಣೆಯ ಹಂತಕ್ಕೆ ಏರಿದೆ ಎಂಬುದನ್ನು ತೋರಿಸುತ್ತೆ. ಈ ಪ್ರಕ್ರಿಯೆಯು ನಾಯಕರ ಅಮೂಲ್ಯ ಸಮಯ ಮತ್ತು ಶಕ್ತಿಯನ್ನು ಆಡಳಿತಕ್ಕಿಂತ ಹೆಚ್ಚಾಗಿ ಆಂತರಿಕ ಪೈಪೋಟಿಯ ಮೇಲೆ ಕೇಂದ್ರೀಕರಿಸಲು ಕಾರಣವಾಗುತ್ತೆ. ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರ ಒತ್ತಡಕ್ಕೆ ಮಣಿದು ಹೈಕಮಾಂಡ್ ಸಿದ್ದರಾಮಯ್ಯನವರನ್ನ ಅಧಿಕಾರದಿಂದ ಕೆಳಗಿಳಿಸಿದ್ರೆ ಖಂಡಿತ ಇದು ಕಾಂಗ್ರೆಸ್ಗೆ ರಾಜ್ಯದಲ್ಲಿ ಬಹಳ ದೊಡ್ಡ ಹೊಡೆತ ಕೊಡುತ್ತೆ. ಒಂದು ವೇಳೆ ಅಧಿಕಾರದಿಂದ ಕೆಳಗಿಳಿಸದೇ ಇದ್ರೆ ಡಿ ಕೆ ಶಿವಕುಮಾರ್ ಅವರು ಮತ್ತೊಂದು ದಾಳವನ್ನ ಉರುಳಿಸೋದಂತೂ ಪಕ್ಕಾ. ಇನ್ನು ನಿಮ್ಮ ಪ್ರಕಾರ ಮುಂದಿನ ದಿನಗಳಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ? ಸಿದ್ದರಾಮಯ್ಯನವರು ಅಧಿಕಾರದಿಂದ ಕೆಳಗಿಳಿತಾರಾ ಅಥವಾ ಅವರೇ ಮುಂದುವರಿತಾರಾ ಇಲ್ವಾ ಅನ್ನೋದನ್ನ ತಪ್ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. Thanks for.